ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಅಗ್ನಿ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ಬೇಡಿಕೆ ಇತ್ತು, ಇದೊಂದು ರಸ್ತೆ ಆಗಬೇಕು ಅಂತಕ್ಕಂಥದ್ದು. ನಿಜವಾಗ್ಲೂ ಕೂಡ ತಾವು ಕೇಳ್ತಿರತಕ್ಕಂಥದ್ದು ನ್ಯಾಯ ಇದೆ. ಯಾಕೆಂದ್ರೆ ಹಲವಾರು ವರ್ಷಗಳಿಂದ ಈ ಭಾಗದಲ್ಲಿ ಅತಿ ಹೆಚ್ಚು ಮಳೆ ಬಿದ್ದು, ಭಾಸ್ಕರಣ ಪಾಪ ಇಲ್ಲಿ ಮಳೆ ಬಂದಿದೆ ಅಂತೇಳಿ ಊರೇ ಬಿಟ್ಟು ಹೋಗ್ಬಿಟ್ಟಿಯಾರ ಪಾಪ ರೋಡ್ ಸೈಡ್ ಅವ್ರು ಹೇಳ್ಬಿಟ್ರು ಪಾಪ ಅದನ್ನು ಸಮೇತ. ಈ ಒಂದು ಗುದ್ದಲಿ ಪೂಜೆ ಅಂದ್ರೆ ಭೂಮಿ ಪೂಜೆ ಕಾಮಗಾರಿಯ ವೇದಿಕೆ ಮೇಲೆ ಉಪಸ್ಥಿತರ್ತಕ್ಕಂಥ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾದಂಥ ಸಂತೋಷ್ ಅವರೇ, ರಂಗನಾಥ್ ಅಣ್ಣವರಿದ್ದಾರೆ, ಭಾಸ್ಕರಣ್ಣವರಿದ್ದಾರೆ, ನನ್ನ ಆತ್ಮೀಯರು ಹಾಗೂ ನಮ್ಮ ಪಕ್ಷದ ಹಿರಿಯ ಮುಖಂಡ ಚಂದ್ರಣ್ಣ ಇದ್ದಾರೆ, ರಾಜ್ಕುಮಾರ್ ಅವರಿದ್ದಾರೆ, ಅಪ್ಪಣ್ಣವರು ಹಾನ್ಬಾಳ್ ಭಾಗದ ಹಿರಿಯ ಮುಖಂಡರು, ಅದೇ ರೀತಿಯಲ್ಲಿ ಸತೀಶ್ ಬಾಬು ಅವರೇ, ವೇದಿಕೆ ಮುಂಭಾಗದಲ್ಲಿ ಉಪಸ್ಥಿತರಿರ್ತಕ್ಕಂಥ ನಮ್ಮ ಪಕ್ಷದ ಹಿರಿಯ ಮುಖಂಡರುಗಳಿದ್ದಾರೆ. ಈ ಭಾಗದ ಈ ಊರಿನ ಹಿರಿಯ ಮುಖಂಡರುಗಳು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದಾರೆ. ವಿವಿಧ ಸಂಘಟನೆಯ ಅಧ್ಯಕ್ಷಗಳು, ವಿವಿಧ ಸಂಘಟನೆಯ ಸದಸ್ಯರುಗಳು, ಎಲ್ಲರೂ ಪದಾಧಿಕಾರಿಗಳೆಲ್ಲರೂ ಕೂಡ ಉಪಸ್ಥಿತರಿದ್ದಾರೆ. ನಮ್ಮ ಗ್ರಾಮ ಪಂಚಾಯಿತಿ ಹಾಗೂ ವಿವಿಧ ತಾಲೂಕು ಮಟ್ಟದ ಎಲ್ಲ ಅಧಿಕಾರಿಗಳು ಕೂಡ, ಹಲವಾರು ಅಧಿಕಾರಿಗಳು ಕೂಡ ಉಪಸ್ಥಿತರಿದ್ದಾರೆ. ಬಹುಮುಖ್ಯವಾಗಿ ಮಹಿಳೆಯರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗದಲ್ಲಿ ಸೇರಿದ್ದಾರೆ. ಹಲವಾರು ವರ್ಷಗಳಿಂದ ಅಗ್ನಿ ರಸ್ತೆ ಆಗಬೇಕು ಅಂತಕ್ಕಂಥದ್ದು ಈ ಭಾಗದ ಜನಗಳ ಒತ್ತಾಯ ಮತ್ತು ಕನಸಿತ್ತು. ಲಾಸ್ಟ್ ಟೈಮ್ ನಾನೆಲ್ಲ ಸತಿ ಬಂದಾಗ ಸಮೇತ ನೀವು ರಸ್ತೆ ಬರೀ ಮಾತು ಕೊಡ್ತೀರಾ ಹಂಗೆ ಹಿಂಗೆ ಅಂತೆಲ್ಲ ರಸ್ತೆ ಮಾಡ್ಕೊಡ್ಬೇಕು ಅಂತೆಲ್ಲ ಪಾಪ ನಮ್ಮ ಮೈ ಮೇಲೆ ಬೀಳಕ್ ಬರೋರು. ಪಾಪ ಅವ್ರದ್ದು ಯಾರ್ದು ತಪ್ಪಲ್ಲ, ನಿಜ. ಯಾಕೆಂದ್ರೆ ಈ ರಸ್ತೆ ಪರಿಸ್ಥಿತಿ ಆ ರೀತಿ ಇದೆ. ಮಲೆನಾಡು ಭಾಗದಲ್ಲಿ ಅತಿ ಹೆಚ್ಚು ಮಳೆಯಾಗಿ ನಮ್ಮ ನೀರೆಲ್ಲ ಕೊಚ್ಕೊಂಡು ಬಯಲ್ಸೀಮೆರಿಗೆ ನೀರಾಗುತ್ತೆ. ನಿಜವಾಗ್ಲೂ ಕೂಡ ನಮ್ಮಲ್ಲಿ ಎಲ್ಲವನ್ನು ಕೊಟ್ಟು ಪಾಪ ಇಲ್ಲಿ ಆ, ನಮಗೆ ಮೂಲಭೂತ ಸೌಕರ್ಯ ಇಲ್ಲದೇ ಇರೋ ಪರಿಸ್ಥಿತಿ ಆಗಿದೆ. ಖಂಡಿತವಾಗ್ಲೂ ಕೂಡ ಈ ಏನು ಮತ್ತೆ ರಸ್ತೆನ ಒಳ್ಳೆ ಕ್ವಾಲಿಟಿಯಾಗಿ ಮಾಡ್ತಾರೆ, ಅದ್ರ ಬಗ್ಗೆ ಯಾರೇನು ಸಂದೇಹ ಪಡೋದು ಬೇಡ. ಯಾಕೆಂದ್ರೆ ಒಂದ್ ಕೋಟಿ ಎಪ್ಪತ್ತು ಲಕ್ಷ ದುಡ್ಡಿಟ್ಟಿರೋದು ನಾನು. ಒಂದ್ ಕಿಲೋಮೀಟ್ರು ಮುನ್ನೂರೈವತ್ತು ಮೀಟ್ರು ಅಂದ್ರೆ ಮುನ್ನೂರೈವತ್ತು ಮೀಟ್ರ್ ಕಾಂಕ್ರೀಟ್ ಮಾಡ್ತಾರೆ. ಅಲ್ಲಿ ತುಂಬಾ ಇದಾಗಿದೆ. ಅಲ್ಲಿ ಬೇರೆಲ್ಲ ಡಾಂಬರ್ ರಸ್ತೆ ಕ್ಲೀನಾಗಿ ಮಾಡ್ತಾರೆ, ಸ್ಲೋಪ್ ಆಗಿ ರಸ್ತೆ ಮಾಡ್ತಾರೆ. ಬಂದಿರೋ ನೀರು ಕ್ಲೀನಾಗಿ ಹರಿತ ಹರಿದ್ರೆ ರಸ್ತೆ ಯಾವುದೇ ಕಾರಣಕ್ಕೆ ಹಾಳಾಗಲ್ಲ. ಎಲ್ಲಿ ಹಾಳಾಗುತ್ತೆ ಅಂದ್ರೆ ನೀರು ಹರಿದೇ ಇರೋ ಸಂದರ್ಭದಲ್ಲಿ ರಸ್ತೆ ಹಾಳಾಗುತ್ತೆ. ಆಕ್ಚುಲಿ ಖಂಡಿತವಾಗ್ಲೂ ಕೂಡ ಉತ್ತಮ ಗುಣಮಟ್ಟದ ರಸ್ತೆಯನ್ನು ರೆಡಿ ಮಾಡಬೇಕು ಅಂತಕ್ಕಂಥ ಉದ್ದೇಶದಿಂದ ಒಂದು ಕೋಟಿ ಎಪ್ಪತ್ತು ಲಕ್ಷ ದುಡ್ಡು ಇಟ್ಟಿದ್ದೀನಿ. ಖಂಡಿತವಾಗ್ಲೂ ಆಗುತ್ತೆ. ಇನ್ನೇನು ಉಳಿದಿರ್ತಕ್ಕಂಥ ಮುಂಭಾಗದಲ್ಲಿ ಉಳಿದ್ರೆ ಮುಂಬರ್ತಕ್ಕಂಥ ದಿನಗಳ ಮಾಡ್ಕೊಡ್ತೀನಿ. ಬಹುಮುಖ್ಯವಾಗಿ ಹಾನ್ಬಾಳ್ ಪಂಚಾಯತಿ ವ್ಯಾಪ್ತಿಯಲ್ಲಿ ಇವತ್ತು ಹೆಚ್ಚು ಕಮ್ಮಿ ಒಂದು ಮೂರು ರೋಡ್ನ ಗುದ್ದಲಿ ಪೂಜೆ ಮಾಡ್ತಾ ಇದ್ದೀನಿ. ಯಾಕೆಂದ್ರೆ ಅಚ್ಚರಡಿ ರೋಡ್, ಅಚ್ಚರಡಿ ಅಲ್ಲ, ಅಚ್ಚರಡಿ ರೋಡು ಹಲವಾರು ವರ್ಷಗಳಿಂದ ಆಗಿಲ್ಲ, ತಮಗೆ ಗೊತ್ತಿದೆ. ತುಂಬಾ ವರ್ಷಗಳಿಂದ ಓಡಾಡಕ್ಕೆ ಆಗ್ತಿತ್ತಿಲ್ಲ. ಆ ರಸ್ತೆಗಳನ್ನು ಕೂಡ ಮಾಡ್ತೀನಿ. ಅಚ್ಚರಡಿಗೆ ಎಷ್ಟು ಕೋಟಿ ಇಟ್ಟಿರೋದು ನಾವು ಇವತ್ತು? ಅಚ್ಚರಡಿಗೆ ಅಲ್ಲಿಗೂ ಕೂಡ ಒಂದು ಕೋಟಿ ಎಪ್ಪತ್ತು ಲಕ್ಷ ಕೊಡ್ತಾ ಇದ್ದೀನಿ. ಹಾನ್ಬಾಳಿಂದ ಹಾದಿಗೆಗೆ ಹೋಗ್ತಕ್ಕಂಥ ರೋಡು ಎಷ್ಟು ಮೀಟ್? ಎಂಬತ್ತು ಲಕ್ಷ ಅಲ್ಲ, ಅದನ್ನು ಕೂಡ ಹಾದಿಗೆ ಮತ್ತೆ ಹಾನ್ಬಾಳ್ ಟೌನಲ್ಲಿ ಇನ್ನೂರು ಮೀಟರ್, ಅದಕ್ಕೂ ಕೂಡ ಟೋಟಲ್ ಒಂದು ಎಂಬತ್ತು ಲಕ್ಷ ಇಟ್ಟಿದ್ದೀನಿ. ಈ ಭಾಗದಲ್ಲಿ ಅತಿ ಮುಖ್ಯವಾಗಿ ಎಲ್ಲೆಲ್ಲಿ ರಸ್ತೆ ಹೇಳ್ತೀನಿ ಬಂದು.
ದೋನಹಳ್ಳಿದು ಬಾ ಹಾಗೇ ಇಲ್ಲ, ಅದಕ್ಕೆ ತಾರೆ ಕಂಡಿಲ್ಲ.
ಇರಿ ಇರಿ.
ನಿಮಗೆ ಗೊತ್ತು.
ಅದನ್ನು ಹೇಳಿ, ಇದು ಅದನ್ನು ಹೇಳ್ಬೇಕು ನೀವು.
ಸುಬ್ಬಣ್ಣ ಪಾಪ ಆಯ್ತು,
ಹೌದು ಕಣ್ರಿ, ತಾರನೆ ಕಂಡಿಲ್ಲ ನಮಗೆ ರೋಡ್ ಇಲ್ಲ ಅಲ್ಲಿ ನಮ್ಮ ರೈತರಿಗೆ.
ಅವರೇ ಕಡೆ ರೋಡಿಗೆ ಒಂದ್ ಸ್ವಲ್ಪ ಟಾರ್ ಹಾಕ್ಸಿದೀವಿ ಸುಬ್ಬಣ್ಣ. ಹಾ, ಅದೇ ನಿಟ್ಟಿನಲ್ಲಿ ಈ ಭಾಗದಲ್ಲಿ ಇನ್ನೂ ಹಲವಾರು ರಸ್ತೆಗಳಾಗ್ತವೆ. ಖಂಡಿತವಾಗ್ಲೂ ಕೂಡ ಇನ್ನೂ ತುಂಬಾ ರಸ್ತೆಗಳನ್ನ ಮಾಡ್ಬೇಕಾಗಿರತ್ತ ನಮ್ಮೆಲ್ಲರ ಕರ್ತವ್ಯ ಇದೆ, ಜವಾಬ್ದಾರಿ ಇದೆ. ಎತ್ತಿನೊಳಲು ಕೂಡ ಭಾಸ್ಕರಣ್ಣವ್ರು ಹೇಳಿದ್ರು, ಎತ್ತಿನೊಳಲು ಕೂಡ ಈ ಭಾಗದಲ್ಲಿ ಹಲವಾರು ರಸ್ತೆಗಳಾಗಬೇಕು. ಭಾಸ್ಕರಣ್ಣವರು ಎರಡು ಮೂರು ರಸ್ತೆ ಆಗ್ಬೇಕು ಅಂತೇಳಿ ಸರ್ಕಾರಕ್ಕೆ ಲೆಟರ್ ಕೊಟ್ಟಿರ್ತಕ್ಕಂಥದ್ದು ನಿಜ, ಅದರಲ್ಲಿ ಎರಡು ವಿಚಾರ ಇಲ್ಲ. ನನಗೆ ಎತ್ತಿನೊಳೆಯಲ್ಲಿ ಡಿ ಕೆ ಶಿವಕುಮಾರ್ ಅವರು ಸಕಲೇಶ್ಪುರದಲ್ಲಿ ಉದ್ಘಾಟನೆ ಬಂದಾಗ ನಾನು ವಿರೋಧ ಮಾಡಿದೆ, ಉದ್ಘಾಟನೆಗೆ ಬಿಡಲ್ಲ ಅಂದೆ. ಯಾಕೆ ಅಂದ್ರೆ ನಮ್ಮ ಕ್ಷೇತ್ರಕ್ಕೆ ಕೊಡ್ಬೇಕಾಗಿರ್ತಕ್ಕಂಥ ಹಣ ಕೊಡಿ, ಉದ್ಘಾಟನೆಗೆ ಬಿಡ್ತೀನಿ, ಇಲ್ಲ ಉದ್ಘಾಟನೆಗೆ ಬಿಡೋದೇ ಇಲ್ಲ ಅಂತ ಹೇಳಿದೆ ನಾನು. ಯಾಕೆ ಅಂದ್ರೆ ನಮ್ಮ ಭಾಗಕ್ಕೆ ಬೇಕಾಗಿರ್ತಕ್ಕಂಥ ಹಣ ಕೊಡಿ, ನಮ್ಮ ಜನ ನೀರು ಕೊಡ್ತಾರೆ, ರಸ್ತೆ ಕಳ್ಕೊಂಡಿದ್ದಾರೆ, ಎಲ್ಲವನ್ನು ಕಳ್ಕೊಂಡು ನಿಮಗೆ ನೀರು ಕೊಡ್ತಾರೆ. ನೀವು ಸುಮಾರು ಎಪ್ಪತ್ತೈದು ಲಕ್ಷ ಜನಕ್ಕೆ ಯೂಸ್ ಆಗುತ್ತೆ, ಎಂಟರಿಂದ ಹತ್ತು ಜಿಲ್ಲೆಗೆ ನೀರು ತಗೊಂಡು ಹೋಗ್ತಾರೆ, ನಮ್ಮ ಜನಕ್ಕೆ ದುಡ್ಡು ಕೊಡಬೇಕು ಅಂದಾಗ ನೀವು ಕೊಟ್ಟಿರ್ತಕ್ಕಂಥ ಲೆಟ್ರ್ ಕೂಡ ನನ್ನ ಗಮನಕ್ಕೆ ತಂದರು. ನಾನು ಕೂಡ ಅದಕ್ಕೆ ಲೆಟ್ರ್ ಕೊಟ್ಟರು, ಇಲ್ಲಿ ರಸ್ತೆ ಆಗಬೇಕು, ನಿಜವಾಗ್ಲೂ ಜೆನ್ಯೂನ್ ಇದೆ ಅಂತೇಳಿ ನಾನು ಕೂಡ ಲೆಟರ್ ಕೊಟ್ಟಿದ್ದೀನಿ. ಸುಮಾರು ಎಂಬತ್ತೆರಡು ಕೋಟಿ ರೂಪಾಯಿ ಅನುದಾನ ನಾನು ತಗೊಂಬಂದಿರ್ತಕ್ಕಂಥದ್ದು ಎತ್ತಿನೊಳೆ ಪ್ರಾಜೆಕ್ಟಲ್ಲೇ. ಹಾನ್ಬಾಳ್ ಭಾಗದಲ್ಲಿ ತುಂಬ ಇನ್ನೂ ಹಲವಾರು ರಸ್ತೆಗಳನ್ನ ಮಾಡ್ತೀನಿ. ಮುಂದಿನ ತಿಂಗಳು ಅದಕ್ಕೂ ಕೂಡ ಗುದ್ಲಿ ಮಾಡಿ ಗುದ್ಲಿ ಪೂಜೆ ಮಾಡ್ತೀನಿ. ನಿಮ್ಮ ಭಾಗದಲ್ಲಿ ಇನ್ನೂ ತುಂಬ ರಸ್ತೆಗಳು ಮಾಡೋಕ್ಕಿದೆ. ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಇರ್ತಕ್ಕಂಥ ಹಾನುಬಾಳ್, ನನ್ನ ಲೆಕ್ಕಾಚಾರದಲ್ಲಿ ಹಾನುಬಾಳ್ ಭಾಗದಲ್ಲಿ ಇರ್ತಕ್ಕಂಥ ಮ್ಯಾಕ್ಸಿಮಮ್ ರಸ್ತೆಗಳನ್ನ ಈ ಅವಧಿಲಿ ಮಾಡ್ತೀವಿ ನಾವು. ಅದ್ರ ಬಗ್ಗೆ ನೀವು ಯಾರು ಕೂಡ ಸಂದೇಹ ಪಡಬೇಕಾಗಿಲ್ಲ. ನೂರಕ್ಕೆ ನೂರು ಇನ್ನೂ ತುಂಬ ರಸ್ತೆಗಳನ್ನ ಮಾಡ್ತೀವಿ. ಕುಡಿಯೋ ನೀರನ್ನು ಕೂಡ ಇನ್ನು ಆರು ತಿಂಗಳು ಒಳಗೆ ಪ್ರತಿ ಮನೆಗೂ ಕೂಡ ಜಲ್ ಜೀವನ್ ಮಿಷನ್ ಅಲ್ಲಿ ಪ್ರತಿ ಮನೆಗೂ ಕೂಡ ಶುದ್ಧ ಕುಡಿಯೋ ನೀರು ಕೊಡ್ಬೇಕಾದ್ರೆ ನಮ್ಮ ಕರ್ತವ್ಯ ಇದೆ.
ನಮಗೆ ರೋಡ್ ಮಾಡ್ಬೇಕು ರೀ.
ಪ್ರಾಮಾಣಿಕ
ಅಲ್ಲ ಸರ್, ನಮಗೆ ರೋಡ್ ಮಾಡ್ಬೇಕು ಸರ್.
ಆಯ್ತಾ, ಎಲ್ಲವನ್ನೂ ಮಾಡೋಣ
ನಮಗೆ ಏನ್ ಅಲ್ಲ ಸರ್, ನಮ್ಗೆ ಏನ್ ಗೊತ್ತಾ ಸರ್?
ಆಯ್ತಾ, ಖಂಡಿತ ಖಂಡಿತವಾಗ್ಲೂ ಮಾಡೋಣ ಅಜ್ಜಿ. ರಸ್ತೆ, ಕುಡಿಯೋ ನೀರು, ಬೀದಿ ದೀಪಗಳನ್ನ ಪಂಚಾಯತಿಯವ್ರು ಕೊಡಬೇಕು. ಈ ನಿಟ್ಟಿನಲ್ಲಿ ನಾವೆಲ್ಲರೂ ಸೇರಿ ಒಗ್ಗಟ್ಟಾಗಿ ಕೆಲಸವನ್ನ ಮಾಡೋಣ. ನಮ್ಮ ಕ್ಷೇತ್ರದ ಅಭಿವೃದ್ಧಿ ಆಗ್ಬೇಕು. ಇದರಲ್ಲಿ ಯಾವುದೇ ನಾವೇನೋ ವೈಯಕ್ತಿಕ ಸ್ವಾರ್ಥನೂ ಇಲ್ವಾ, ಏನೂ ಇಲ್ಲ. ನಮ್ಗೆಲ್ಲ ಊರ ಅಭಿವೃದ್ಧಿ ಆಗ್ಬೇಕು. ನಾವ್ ಯಾರೇ ಯಾರೇ ಸಲಹೆ ಕೊಟ್ಟರು ಕೂಡ, ಯಾವ ಪಕ್ಷದವ್ರ ಸಲಹೆ ಕೊಟ್ಟರು ಕೂಡ ಸಲಹೆ ತಗೋತೀವಿ, ಅದ್ರ ಬಗ್ಗೆ ಏನ್ ವಿಚಾರ ಇಲ್ಲ. ನಾವೆಲ್ಲ ಫಸ್ಟು ಸಕಲೇಶ್ಪುರದವರು, ಸಕಲೇಶ್ಪುರ ಜನತೆ ನಾವೆಲ್ಲ, ಆಮೇಲೆ ಪಾರ್ಟಿ. ನಾವು ಈ ಕ್ಷೇತ್ರನ ಅಭಿವೃದ್ಧಿ ಮಾಡ್ಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ ಇದೆ, ನಮ್ಮೆಲ್ಲರ ಜವಾಬ್ದಾರಿ ಇದೆ. ಹಿಂದೆನೂ ಕೂಡ ನನ್ನ ಅತಿ ಪ್ರೀತಿಯಿಂದ ನಡೆಸ್ಕೊಂಡಿದ್ರ, ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಇರಲಿ. ನನ್ನ ಚುನಾವಣೆ ಸಂದರ್ಭದಲ್ಲೂ ಕೂಡ ನಮ್ಮ ಪಕ್ಷದ ಹಲವಾರು ಕಾರ್ಯಕರ್ತರು ರಸ್ತೆಗಳನ್ನ ಮಾಡ್ತೀನಿ ಅಂತೇಳಿ ಮಾತನ್ನ ಕೊಟ್ಟಿದ್ದಾರೆ. ಈ ಮಾತನ್ನ ಉಳಿಸ್ಕೋಬೇಕಾಗಿರೋದು ಕೂಡ ನಮ್ಮೆಲ್ಲರ ಕರ್ತವ್ಯ ಇದೆ, ಜವಾಬ್ದಾರಿ ಇದೆ. ಸೋಮಶೇಖರ್ ಅಂತರೂ ದಿನ ಬೆಳಿಗ್ಗೆ ಯಾವಾಗ ಗುದ್ಲಿ ಪೂಜೆ, ಯಾವಾಗ ಗುದ್ಲಿ, ದಿನ ಬೆಳಿಗ್ಗೆ ನಾನು ತಿಂಡಿ ಬಂದಾಗ ಕೂತ್ ಬಿಡೋರು. ಹಂಗಾಗಿ ಇವತ್ತು ಉತ್ತಮ ಸಂದರ್ಭ ಕೂಡ ಬಂದಿದೆ, ಉತ್ತಮವಾದ ಗುಣಮಟ್ಟದ ರಸ್ತೆಯನ್ನ ಮಾಡ್ತಾರೆ. ತಮ್ಮೆಲ್ಲರ ಪ್ರೀತಿ ವಿಶ್ವಾಸ ಹಾಗೆ ಮುಂದುವರಿಲಿ ಅಂತ ಹೇಳಿ ಈ ಕಾರ್ಯಕ್ರಮಕ್ಕೆ ನನಗೆ ಅತಿ ಪ್ರೀತಿಯಿಂದ ತಾವೆಲ್ಲರೂ ಕೂಡ ಬರ್ಮಾಡ್ಕೊಂಡಿದ್ರ, ಅತಿ ಹೆಚ್ಚು ಪ್ರೀತಿಯನ್ನು ಕೂಡ ತಾವೆಲ್ಲರೂ ಕೊಟ್ಟಿದ್ರ. ತಾವಿಟ್ಟಿರ್ತಕ್ಕಂಥ ನಂಬಿಕೆಗೆ ಯಾವುದೇ ಚ್ಯುತಿ ಬರದ ರೀತಿಯಲ್ಲಿ ನನ್ನ ಅವಧಿಯಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಈ ಒಂದು ಕಾರ್ಯಕ್ರಮಕ್ಕೆ ನನ್ನನ್ನು ಕರೆಸಿ ಗುದ್ಲಿ ಪೂಜೆ ಮಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ರ ಈ ಗ್ರಾಮಸ್ಥರಿಗೆಲ್ಲರೂ ಕೂಡ ಅನಂತ ಅನಂತ ಧನ್ಯವಾದ ಹೇಳ್ತೀನಿ. ತಮ್ಮೆಲ್ಲರೂ ಕೂಡ ಒಳ್ಳೆಯದಾಗಲಿ.
ಒಂದ್ ಎರಡು ಹೆಜ್ಜೆ ಮುಂದಕ್ಕೆ ಬನ್ನಿ.
ಮಣಿಕಂಠ
ಮಾತಾಡ್ಬಿಡಿ.
ಮಣಿಕಂಠ ಅವ್ರಿಗೆ ಒಂದು ಕೊಡಿ ಶಾಲು.
ಸೋಮಣ್ಣ,
ಇವರು ಪ್ರೇಮ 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 ಬನ್ನಿ ಬನ್ನಿ ಗ್ರಾಮ ಗ್ರಾಮ ಪಂಚಾಯತ್ ಮೆಂಬರ್ ಬನ್ನಿ.
ಇಲ್ಲ ಸೋಮಣ್ಣ, ನಿಮ್ಗೂ ಬೇಕು ಅಂತ ಸೋಮಣ್ಣ.
ಮಾಡ್ಲೇಬೇಕು.
ಹಾಂ, ಮಾತಾಡಿ.
ಆಕಾಶ್ ಆಕಾಶ್ ಪ್ರೇಮ ಶಾಲು ಶಾಲು
ಹಾಂ, ಕೈ ಕೊಡಿ, ಕೈ ಕೊಡಿ.
ಇರ್ಲಿ ಇರ್ಲಿ.
ಆರ ಕೈ ಕೊಡಿ ಮರಿ.
ಇಲ್ಲಿ
ಅಣ್ಣ, ಮಾತಾಡಿ.
ಆಕಾಶಿಗೆ ಏನು ಅವ್ರನ್ನೇ ಬಿಟ್ಟಿಲ್ಲ.
ಬನ್ನಿ ಬನ್ನಿ ಬರೋಣ ಬನ್ನಿ. ಶಾಲ್ ಹಾಕ್ಲಿಲ್ಲ, ಹಾರ ಹಾಕಿರ ಅಷ್ಟೇ.
ಕೊಡಿ ಆಕಾಶ ಬಂದ ಫೋನ್ ಹಾಕ್ಸು ಜಾಸ್ತಿ ಈ ಕಡೆ.
ಅಲ್ಲಿ ಕೊಡಿ, ಅವ್ರಿಗೆ ಕೊಡಿ.
ಕೊಡ್ತೀನಿ.
ಈಗಷ್ಟೇ ಉದ್ಘಾಟನೆ ಮಾಡಿದಂಥ ನಮ್ಮ ಸ್ಥಳೀಯ ಶಾಸಕರು ಹಾಗೂ ಆತ್ಮೀಯರಾದ ಮಂಜಣ್ಣವರೇ ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಅಧ್ಯಕ್ಷರೇ ಹಾಗೂ ವೇದಿಕೆ ಮೇಲಿರೋ ಎಲ್ಲ ಗಣ್ಯ ವ್ಯಕ್ತಿಗಳೇ, ಬಹುಶಃ ನಾನು ಇದೇ ಊರಿನವನು. ಹೆಚ್ಚು ಕಮ್ಮಿ ಒಂದು ಹದಿನೈದು ವರ್ಷಗಳ ಕಾಲ ನಾನು ಇದೇ ಊರಿನಲ್ಲಿ ನನ್ನ ತೋಟ ಮಾಡ್ಕೊಂಡಿದ್ದವನು. ಬಹುಶಃ ಬಹಳಷ್ಟು ಜನಗಳಿಗೆ ನಾನು ಪರಿಚಯ ಇದೆ ಅಂತ ಕಾಣ್ತೀನಿ. ಬಹುಶಃ ನಾನು ಈ ಊರನ್ನ ಅವಾಗ ಬಿಟ್ಟು ಹೋಗೋದಕ್ಕೆ ಎರಡು ಕಾರಣಗಳು. ಒಂದು, ಇಲ್ಲಿ ಇನ್ನೂರೈವತ್ತು ಇಂಚಿಂದ ಮುನ್ನೂರು ಇಂಚು ಮಳೆ ಆಗ್ತಾಯಿತ್ತು ಅವಾಗ. ಆಮೇಲೆ ರಸ್ತೆಗಳು ಇನ್ನೇನು ಬರೋಂಗೇ ಇರಲಿಲ್ಲ. ಇಲ್ಲಿ ಬಹಳಷ್ಟು ರಸ್ತೆಗಳು ಆಗ್ತಾನೆ ಇಲ್ಲ. ಯಾಕಂದರೆ ನಾವು ವೆಹಿಕಲ್ ಬರ್ಬೇಕಾದ್ರೆ, ಬೈಕಲ್ಲಿ ಬರ್ಬೇಕಾದ್ರೆ ಜಾರ್ಕೊಂಡು ಹೋಗ್ತಾ ಇದ್ವಿ. ಇದನ್ನೆಲ್ಲ ನೋಡ್ಕೊಂಡು ಈಗಾಗಲೇ ಎತ್ತಿನೊಳ ಪ್ರಾಜೆಕ್ಟಲ್ಲಿ ಬಹುಶಃ ತಾವೆಲ್ಲ ನೋಡಿದಿರಿ. ಈಗ ಎತ್ತಿನೊಳ ಪ್ರಾಜೆಕ್ಟಲ್ಲಿ ನಾವೇನು ನೀರು ಕೊಡ್ತಾ ಇದ್ವಿ, ಅದಕ್ಕೆ ಬದಲವಾಗಿ ನಮ್ಮ ಸರ್ಕಾರ ಈಗ ನಮಗೆ ರಸ್ತೆಗಳನ್ನ ಮತ್ತು ಬೇರೆ ಮೂಲ ಸೌಕರ್ಯಗಳನ್ನ ಕೊಡ್ತಾ ಇದ್ದಾರೆ. ಆ ಒಂದು ನಿಟ್ಟಿನಲ್ಲಿ ಬಹುಶಃ ನಮ್ಮ ಶಾಸಕರು ಭಾರಿ ಚುರುಕಿದ್ದಾರೆ. ಹೆಚ್ಚು ಕಮ್ಮಿ ಈಗ ಅವರು ಒಂದು ಐವತ್ತು ಕೋಟಿಯಷ್ಟು ನಮ್ಮ ಅನುದಾನಗಳನ್ನ ತಂದಿದ್ದಾರೆ. ಬಹುಶಃ ಯಾ ಎಂಬತ್ತೆರಡು ಕೋಟಿ.
ಎಂಬತ್ತೆರಡು.
ಯಾಕಂದರೆ ಎಲ್ಲ ಶಾಸಕರು ಕೆಲವು ಆಗಲ್ಲ, ಅನುದಾನ ತರ್ಬೋದು, ತರೋದಕ್ಕೆ ಆ ಕೆಪಾಸಿಟಿ ಬೇಕಲ್ಲ. ಆ ಕೆಪಾಸಿಟಿ ಇರೋದು ಬಹುಶಃ ನಮ್ಮ ಮಂಜಣ್ಣವ್ರಿಗೆ ಮಾತ್ರ ಇದೆ ಅಂತ ನನಗೆ ಅನ್ನಿಸ್ತಾ ಇದೆ. ಯಾಕಂದರೆ ಇಲ್ಲಿ ಅಭಿವೃದ್ಧಿ ಆಗಬೇಕು. ಈಗ ನಾನು ಕಾಂಗ್ರೆಸ್ನಲ್ಲಿ ಉಪಾಧ್ಯಕ್ಷನಾಗಿರ್ಬೋದು, ನಾನು ಹತ್ತು ಕೋಟಿದು ತಂದಿದ್ದೀನಿ, ಇಲ್ಲ ಅಂತಲ್ಲ. ಹತ್ತು ಕೋಟಿ ರಸ್ತೆಗಳನ್ನ ಈ ನಮ್ಮ ಭಾಗಗಳಿಗೆ ನಾನು ತಂದಿದ್ದೀನಿ. ಈಗ ಅದರಲ್ಲೂ ಕೂಡ ಇವರು ಹೋಗಿ ತಂದಿದ್ದಾರೆ ಅಂತ ಆಗಿದಾಗ ಬಹಳಷ್ಟು ಇವ್ರನ್ನ ಮೆಚ್ಚಬೇಕಾಯ್ತ ಒಂದು ವಿಷಯ ಇದರಲ್ಲಿ. ಯಾಕಂದರೆ ಇದರಲ್ಲಿ ಈಗಾಗಲೇ ಹೇಳಿದರು, ಸ್ವಲ್ಪ ಕಾಂಕ್ರೀಟು, ಸ್ವಲ್ಪ ಟಾರ್ ಅಂತ. ಬಹುಶಃ ಅದು ಕಂಪ್ಲೀಟ್ ಟಾರ ಇದು ಸಿಮೆಂಟ್ ಆಗಿದ್ರೆ ಬಹುಶಃ ಒಂದು ಹತ್ತು ವರ್ಷಗಳ ಕಾಲ ಅದು ಉಳಿತಾ ಇತ್ತು ಅಂತ ಕಾಣಿಸ್ತದೆ. ಯಾಕಂದ್ರೆ ಇಲ್ಲಿ ಮಳೆ ಜಾಸ್ತಿ ಇರೋದ್ರಿಂದ ತಾರ್ ರಸ್ತೆಗಳು ಏನೇ ಮಾಡಿದ್ರು ಕೂಡ ಇಲ್ಲಿ ಉಳಿಯೋದಿಲ್ಲ. ಒಂದು ಈ ಅನುಕೂಲ ನೀರು ಬೀಳೋದ್ರಿಂದ, ಮಳೆ ಅನುಕೂಲ ನೀರು ಬೀಳೋದ್ರಿಂದ, ಜೊತೆಗೆ ಮಳೆ ಜಾಸ್ತಿ ಆದ್ರಿಂದ. ಆದ್ರಿಂದ ಇನ್ನು ಮುಂದೆನೂ ಕೂಡ ಬಹುಶಃ ಇದರಲ್ಲಿ ಬಹಳಷ್ಟು ಜನ ರೈತರುಗಳು ಈ ಕಡೆ ಇದ್ದಾರೆ. ಇನ್ನೊಂದು ಎರಡು ಕಿಲೋಮೀಟ್ರು ಈ ಕಡೆ ಆ ಬ್ರಿಡ್ಜು ಮತ್ತು ಇದಾದರೆ ಬಹುಶಃ ಇಲ್ಲಿ ಬಹಳಷ್ಟು ಜನಗಳಿಗೆ ಅನುಕೂಲ ಆಗುತ್ತೆ ಅಂತ ನನಗೆ ಅನಿಸ್ತದೆ. ಇದೇ ರೀತಿ ಬಹುಶಃ ಈಗ ಹಾನ್ಬಣ್ಣಲ್ಲಿ ಈಗಾಗಲೇ ಗುದ್ದ ಗುದ್ಲಿ ಪೂಜೆಗೆ ಇನ್ನೂ ತುಂಬ ಹದಗೆಟ್ಟ ರಸ್ತೆಗಳು ತುಂಬ ಇದಾವೆ. ಈಗ ಆ ಹಾದಿಗೆ ರಸ್ತೆ ಇರ್ಬೋದು, ಅದನ್ನು ಕೂಡ ಈಗ ಅವರು ಗುದ್ಲಿ ಪೂಜೆ ಮಾಡ್ತಾ ಇದ್ದಾರೆ. ಇನ್ನು ಆ ಚರಡಿಲೂ ಕೂಡ ರಸ್ತೆಗಳು ಬಹಳ ಹಾಳಾಗಿದ್ದು. ಈಗ ನಾವು ನೋಡ್ತಾ ಇದ್ದು ಹಿಂದೆ ಎಮ್ ಎಲ್ ಎಗಳು ತುಂಬ ಜನ ಇದ್ರು, ಮಾಡ್ಬೋಯ್ತು, ಯಾಕೆ ಮಾಡಲ್ಲ? ಅಗ್ನಿ ರೋಡ್ ಇಷ್ಟು ಇದ್ದಿದ್ದು ಈ ರಸ್ತೆ ಮಳೆ ಜಾಸ್ತಿ ಇರೋ ಜಾಗ ರಸ್ತೆಗಳೇ ಇರಲಿಲ್ಲ ಇಲ್ಲಿ. ಅಂತಲ್ಲಿ ಮೊದಲು ಮೂಲ ಸೌಕರ್ಯಗಳನ್ನ ಜನಗಳಿಗೆ ಬೇಕು. ಈ ಜನಗಳು ಬಯಸೋದೇನು? ಒಂದು ರಸ್ತೆ, ಒಂದು ಆರೋಗ್ಯ, ಒಂದು ವಿದ್ಯೆ, ಸ್ಕೂಲು. ಯಾಕಂದ್ರೆ ಮಕ್ಕಳಿಗೆಲ್ಲರಿಗೂ ಫಸ್ಟ್ ವಿದ್ಯಾವಂತರಾಗಬೇಕು, ಅದಕ್ಕೆ ಸ್ಕೂಲ್ಗಳು ಬೇಕು. ಯಾರೇ ಬಡವರು ಇರ್ಬೋದು, ಶ್ರೀಮಂತ ಇರ್ಬೋದು, ಇವತ್ತಿನ ದಿವಸ ಶ್ರೀಮಂತರುಗಳು ಎಲ್ಲೆಲ್ಲೋ ಕಟ್ಕೊಂಡು ಕಾನ್ವೆಂಟಿಗೆ ಬಿಡ್ತಾರೆ. ಬಟ್ ಇಲ್ಲಿ ನಾವು ಸ್ಥಳೀಯರಲ್ಲಿ ಬಹುಶಃ ನಮ್ಮ ಚಂದ್ರವ್ರು ಇದ್ದಾರೆ. ನಾನು ಒಂದು ಶಾಲೆಯಲ್ಲಿ ಕೂಡ ಹಳೆ ವಿದ್ಯಾರ್ಥಿಗಳ ಸಂಘದಲ್ಲಿ ನಾನು ಗೌರವ ಅಧ್ಯಕ್ಷ, ಅವರು ಅವರು ಅಧ್ಯಕ್ಷರಾಗಿದ್ದಾರೆ. ಬಹುಶಃ ನೀವು ನೋಡಿರ್ಬೋದು ಈಗ ಹಾನ್ಬಳ್ಳ ಕಟ್ಟಂಥ ಸ್ಕೂಲಲ್ಲಿ ಅಲ್ಲಾರು ನನ್ನ ಮಕ್ಕಳು ಹೋಗ್ತಾ ಇಲ್ಲ, ಬಟ್ ಆದರೂ ಬಡವರು ಮಕ್ಕಳು ಹೋಗ್ತಾ ಇದ್ದಾರೆ. ಸೊ ಈ ಉದ್ದೇಶದಿಂದ ಒಂದು ವಿದ್ಯಾಭ್ಯಾಸ ವಿದ್ಯಾಭ್ಯಾಸ ಮಕ್ಕಳಿಗೆ ಫಸ್ಟ್ ಕೊಡಬೇಕಾಯ್ತು ವಿದ್ಯಾಭ್ಯಾಸ. ಅದರಲ್ಲೂ ಕೂಡ ಈ ಸ್ಕೂಲ್ನ ಕಟ್ಟೋದು ನೋಡ್ಬೋದು, ಯಾವುದೇ ಪ್ರೈವೇಟ್ ಸ್ಕೂಲಲ್ಲೂ ಕೂಡ ಅಷ್ಟು ಚೆನ್ನಾಗಿ ಮಾಡಿರೋದಿಲ್ಲ. ಅದನ್ನು ಸರ್ಕಾರಿ ಸ್ಕೂಲ್ನ ನಾವು ಈಗ ಕಟ್ಟಿದ್ವಿ. ಅದೇ ಥರ ಶಾಸಕರು ಸ್ವಲ್ಪ ಇನ್ನು ಮುಂದೆ ಬಹಳಷ್ಟು ಸ್ಕೂಲ್ಗಳಿಗೆ ಒಂದು ಈಗ ನಿಮ್ಮ ಮುಂದೆನೇ ಹೇಳ್ತಾ ಇದ್ದೀನಿ. ಈಗಾಗಲೇ ನಾನು ಇವರು ಎಜುಕೇಷನ್ ಮಿನಿಸ್ಟರ್ ಹತ್ರ ಮಾತಾಡಿದ್ದೀನಿ, ಒಂದು ಪೈಲಟ್ ಪ್ರಾಜೆಕ್ಟ್ ತೊಗೊಂಡಿದ್ದಾರೆ. ಏನು ಅಂತ ಹೇಳಿದರೆ, ಈ ಸರ್ಕಾರ ಸ್ಕೂಲ್ಗಳಿಗೆ ಈಗೆಲ್ಲ ತುಂಬ ಸ್ಕೂಲ್ಗಳು ಪ್ರಾರಂಭ ಆಯಿತು, ಬಟ್ ಅದೆಲ್ಲ ಕ್ಲೋಸ್ ಆಗ್ತಿದ್ದಾವೆ, ಎಲ್ಲ ನೋಡ್ತಾ ಇರ್ಬೋದು. ಒಂದು ಅವರಿಗೆ ಇಲ್ಲಿಂದ ಹೋಗೋ ಸೌಕರ್ಯ ಇಲ್ಲ. ಈ ಸರ್ಕಾರ ನಮ್ಮ ಈಗಿನ ನಮ್ಮ ಸರ್ಕಾರದಲ್ಲಿ ಒಂದು ಪೈಲಟ್ ಪ್ರಾಜೆಕ್ಟ್ ತೊಗೊಂಡಿದ್ದಾರೆ. ಏನು ಅಂತ ಹೇಳಿದರೆ, ಪ್ರತಿಯೊಂದು ಹಳ್ಳಿಗೆ ಒಂದು ಎರಡು ಬಸ್ಗಳು ಬಿಡ್ತಾರೆ. ಆ ಬಸ್ಗಳಲ್ಲಿ ಹಳ್ಳಿಯಿಂದ ದಿವಸ ಬೆಳಗ್ಗೆ ಬಡ ಮಕ್ಕಳನ್ನ ಸರ್ಕಾರಿ ಸ್ಕೂಲಿಗೆ ಕರ್ಕೊಂಡು ಹೋಗಿ ಆ ಸರ್ಕಾರಿ ಸ್ಕೂಲಿಂದ ವಾಪಸ್ ತಂದು ಬಿಡುವಂಥ ಒಂದು ಕಾರ್ಯಕ್ರಮವನ್ನು ಹಾಕೊಂಡಿದ್ದಾರೆ. ಬಹುಶಃ ನಾನಾಗಲೇ ಈಗ ಮಾತಾಡಿದ್ದೀನಿ, ತಾವೊಂಚೂರು ಅದನ್ನ ಒತ್ತಡ ಕೊಟ್ಟರೆ ಬಹುಶಃ ನಮ್ಮ ಹಾನ್ಬಳಿಗೆ ಒಂದು ಎರಡು ಬಸ್ಗಳು ಕೊಟ್ಟರೆ, ಒಂದು ಈ ದೇವಲಕೆರೆ ಭಾಗದಿಂದ ಇರ್ಬೋದು, ಇನ್ನೊಂದು ಆ ಕಡೆ ಸಕಲೇಶ್ಪುರ ಭಾಗದಿಂದ ಬರೋಂಥ ವಿದ್ಯಾರ್ಥಿಗಳಿಗೆ ಭಾಳಷ್ಟು ಅನುಕೂಲ ಆಗುತ್ತೆ. ಇದೊಂದು ತಾವು ಒಂಚೂರು ದಯವಿಟ್ಟು ಮಧು ಬಂಗಾರಪ್ಪನ ಹತ್ರ ನಾನು ಮಾತಾಡಿದ್ದೀನಿ, ತಾವು ಕೂಡ ಒತ್ತಡ ಹೇರಿ ಆ ಒಂದು ಶಾಲೆಗೆ ಒಂದು ಎರಡು ಬಸ್ಗಳು ಕೊಟ್ಟರೆ ಇಲ್ಲಿಂದ ಬರೋಂಥ ಬಡ ಮಕ್ಕಳುಗಳಿಗೆಲ್ಲ ಬಹಳಷ್ಟು ಅನುಕೂಲ ಆಗುತ್ತೆ.
ಆಮೇಲೆ ಭಾಸ್ಕರಣ್ಣ, ಈಗ ಬರ್ತಿರೋ ಬಸ್ಗಳು ಒಂದು ಸರಿ ಇಲ್ಲ, ಎಲ್ಲ ಅಲ್ಲಲ್ಲೇ ಕೆಟ್ಟ ನಿಲ್ತಾರೆ.
ಅದು ಸರ್ಕಾರಿ ಬಸ್, ಇದು ಇದು ಸ್ಕೂಲಿಗೆ ಅಂತಾನೆ.
ಅದು ವ್ಯವಸ್ಥೆ ಆಗ್ಬೇಕು. ಯಾಕೆಂದ್ರೆ ಡಿಪೋ ಮ್ಯಾನೇಜರ್ ಡಿಪೋ ಮ್ಯಾನೇಜರ್ಗಳೇ ಒಬ್ರು ಸರಿ ಇಲ್ಲ.
ಹಾ, ಅಲ್ಲಲ್ಲ ಅಲ್ಲಲ್ಲ, ಸರಿ ಸರಿ, ಎಲ್ಲ ಒಳ್ಳೆ ಒಳ್ಳೆ ಸಲಹೆ ಕೊಟ್ಟಿದ್ದೀರಿ, ಅದನ್ನ ಮಾತಾಡೋಣ.
ನಾವು ಫೋನ್ ಮಾಡಿ ಆಯ್ತು, ಅದು ವ್ಯವಸ್ಥೆ ಬಸ್ಸಿಂದು ಆಗ್ಬೇಕು.
ಯಾಕಂತ ಹೇಳಿದ್ರೆ ಇದೊಂದು ಒಳ್ಳೆ ಕಾರ್ಯಕ್ರಮ. ಯಾಕಂದ್ರೆ ಶಾಸಕರಿದ್ದಾಗ ಅದೊಂದು ತಂದ್ರೆ ಬಡ ವಿದ್ಯಾರ್ಥಿಗಳಿಗೆಲ್ಲರಿಗೂ ಒಂದು ಪುಕ್ ಪುಕ್ಕಟೆ ಒಂದು ಇದು ಅನುಕೂಲ ಆಗುತ್ತೆ. ಸೊ ಆ ನಿಟ್ಟಿನಲ್ಲಿ ತನಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟ ತಮ್ಮೆಲ್ಲರೂ ಗ್ರಾಮಸ್ಥರುಗಳಿಗೆ ವಂದಿಸ್ತಾ, ನಾನು ಯಾಕಂದ್ರೆ ನಾನು ಇದೇ ಹದಿನೈದು ವರ್ಷ ಇಪ್ಪತ್ತು ವರ್ಷ ನಾನು ಇಲ್ಲೇ ವ್ಯವಸಾಯ ಮಾಡ್ಕೊಂಡಿದ್ದವನು ನಾನು. ಎರಡೇ ಕಾರಣದಿಂದ ಬಿಟ್ಟು ಹೋದೆ ಅಂತ ಹೇಳಿದ್ನಲ್ಲ, ಮಳೆ ಮತ್ತು ರಸ್ತೆ ಇಲ್ದಿರೋದು ಹೋದೆ. ಈಗ ರಸ್ತೆಗಳೆಲ್ಲ ಚೆನ್ನಾಗಿದ್ದಾವೆ, ಭಾಳಷ್ಟು ಜನ ಇಲ್ಲಿ ಒಳ್ಳೊಳ್ಳೆ ರಿಸಾರ್ಟ್ಸ್ಗಳು ಅವೆಲ್ಲ ಬರ್ತಿದೆ, ಊರನ್ನು ಕೂಡ ಡೆವಲಪ್ ಆಗ್ತಿದೆ. ಈ ನಿಟ್ಟಿನಲ್ಲಿ ಶಾಸಕರು ಬೇರೆ ಬೇರೆ ಪಕ್ಷ ಇರ್ಬೋದು, ನಾನು ಬೇರೆ ಪಕ್ಷ ಇರ್ಬೋದು, ಅಭಿವೃದ್ಧಿ ಪ ಇದರಲ್ಲಿ ನಾವೆಲ್ಲರೂ ಒಂದೇ, ಅದರಲ್ಲಿ ಏನೂ ಇಲ್ಲ. ಪಾಪ ಮಂಜಣ್ಣವರು ಯಾವುದೇ ಕೇಳಿದ್ರು ಇಲ್ಲ ಅಂತ ಅವರು ಹೇಳಲ್ಲ, ನಾನು ಅವ್ರ ಜೊತೆ ಸಾಥ್ ಕೊಟ್ಕೊಂಡು ಅವ್ರ ಜೊತೆ ಇರ್ತೀನಿ. ಸೊ ನಮಗೆ ಮಾತಾಡೋಕ್ಕೆ ಅವಕಾಶ ಕೊಟ್ಟಿಗೆ ನಮಗೆಲ್ಲ ಒಂದ್ಸ
ಸಾಕಷ್ಟು.
ಇವತ್ತಿನ ಒಂದು ಅಗ್ನಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ, ಹಾನುಬಾಳ್ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ತುಂಬ ವರ್ಷಗಳಿಂದ ನೆಲೆಗುದ್ದೆ ಬಿದ್ದಂಥ ಅಗ್ನಿ ಗ್ರಾಮದ ಒಂದು ಬಹು ದಿನದ ಕನಸು ಇವತ್ತು ನನಸಾಗಿದೆ ಅಂತ ಹೇಳಲಿಕ್ಕೆ ನಾನು ಬಯಸ್ತೀನಿ. ಸುಮಾರು ಎಂಬತ್ತೊಂಬತ್ತು ತೊಂಬತ್ತನೇ ಇಸ್ವಿಲಿ ನಾನು ಈ ಅಗ್ನಿ ಗ್ರಾಮದಲ್ಲಿ ಇದೇ ಎದುರುಗಡೆ ಮನೇಲಿ ವಾಸ ಇದ್ದೆ. ಅವತ್ತಿಂದ ಇವತ್ತಿನವರೆಗೂ ಈ ಅಗ್ನಿ ರಸ್ತೆ ಯಾರೇ ಶಾಸಕರಾದ್ರೂ, ಹಿಂದೆ ಇದ್ದಂಥ ಶಾಸಕರು ಅವ್ರ ಕೈಲಾದಷ್ಟು ಅನುದಾನವನ್ನು ಕೊಟ್ಟು ಇವತ್ತು ಈ ರಸ್ತೆಯನ್ನು ಒಂದು ಅಭಿವೃದ್ಧಿ ಪಡೋಕ್ಕೆ ಕಷ್ಟಪಟ್ಟು ಮಾಡಿದರು. ಅದು ಸಾಲದಲ್ಲೇ ಇವತ್ತು ನಮ್ಮ ಸಿಮೆಂಟ್ ಮಂಜಣ್ಣವರ ಕೈಲಿ ಇದು ಉದ್ಘಾಟನೆ ಆಗಬೇಕು ಅಂತ ಇತ್ತ ಏನೋ ಗೊತ್ತಿಲ್ಲ, ಅದು ಇವತ್ತು ಬೇಡಿಕೆಯನ್ನೆಲ್ಲ ಈಡೇರಿಸಿದ್ದಾರೆ ಅಂತ ಹೇಳ್ಕೊಂಡು ಇವತ್ತು ಈ ಕಾರ್ಯಕ್ರಮ ಕರೆಸಿ ಮಾತಾಡೋಕೆ ಅವಕಾಶ ಹಾಕೊಂತ ಎಲ್ಲರಿಗೂ ಒಂದು ನಮಸ್ಕಾರ.
ರಸ್ತೆ ಅಭಿವೃದ್ಧಿಯ ಗುದ್ಲಿ ಪೂಜೆ ಕಾರ್ಯಕ್ರಮ ಆಗಿದೆ. ಇದರ ಅಧ್ಯಕ್ಷತೆಯನ್ನು ವಹಿಸಿರುವಂಥ ಗ್ರಾಮ ಪಂಚಾಯತ್ ಅಧ್ಯಕ್ಷರೇ, ವೇದಿಕೆಯಲ್ಲಿರ್ತಕ್ಕಂಥ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದಂಥ ಸಿಮೆಂಟ್ ಮಂಜುನಾಥ್ ಅವರೇ, ಅದೇ ರೀತಿ ವೇದಿಕೆಯಲ್ಲಿರ್ತಕ್ಕಂಥ ಎಲ್ಲ ನನ್ನ ಹಿರಿಯರೇ, ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಗ್ರಾಮಸ್ಥರೇ, ಮಾತೆಯರೇ, ಸಾಮಾನ್ಯವಾಗಿ ಕಳೆದ ಎರಡೂವರೆ ವರ್ಷಗಳಿಂದ ನಾವು ನಿರಂತರವಾಗಿ ಗಮನಿಸ್ತಾ ಬರ್ತಾ ಇದ್ದೇವೆ. ಸಕಲೇಶಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಏನು ನೆನೆಗುದಿಗೆ ಬಿದ್ದಂಥ ರಸ್ತೆ, ಕುಡಿಯೋ ನೀರಿನ ವಿಚಾರವಾಗಿ ಅತ್ಯಂತ ಕಾಳಜಿಯಿಂದ ಈ ಕ್ಷೇತ್ರದ ಶಾಸಕರು ಶಾಸಕರಾಗಿ ಆಯ್ಕೆ ಆದ ನಂತರದಲ್ಲಿ ಟ್ವೆಂಟಿ ಫೋರ್ ಇಂಟು ಸೆವೆನ್ ಏನು ಇಪ್ಪತ್ನಾಲ್ಕು ಗಂಟೆಗಳ ಕಾಲ ನಿರಂತರವಾಗಿ ಈ ಕ್ಷೇತ್ರದ ಅಭಿವೃದ್ಧಿಯ ಬಗ್ಗೆ ಚಿಂತನೆ ಮಾಡಿ ಅಭಿವೃದ್ಧಿಗೆ ಹೆಚ್ಚು ಗಮನಹರಿಸಿ ಅತ್ಯಂತ ಹೆಚ್ಚು ಸರ್ಕಾರದ ಅನುದಾನವನ್ನು ತಂದು ಅಭಿವೃದ್ಧಿಪಡಿಸ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಸಾಮಾನ್ಯವಾಗಿ ನಾನು ಕಳೆದ ಇಪ್ಪತ್ತೈದು ವರ್ಷದಿಂದ ಈ ಗ್ರಾಮದ ಬಂದು ಹೋಗ್ತಾ ಇದ್ದಂಥ ಸಂಬಂಧ ಇದೆ. ಅವತ್ತಿನಿಂದ ನೋಡ್ತಾ ಇದ್ದೆ, ಈ ಗ್ರಾಮದಲ್ಲಿ ಜನರಿಗೆ, ಗ್ರಾಮಸ್ಥರಿಗೆ ಹಲವಾರು ಸಮಸ್ಯೆಗಳಿಂದ ಬಳಲ್ತಾ ಇದ್ದಾರೆ. ಒಂದು ಸೆಕ್ಷನ್ ಫೋರ್ ಇರ್ಬೋದು, ರಸ್ತೆ ಅಭಿವೃದ್ಧಿ ಇರ್ಬೋದು, ಮತ್ತು ಅತಿಯಾದ ಮಳೆಯಿಂದ ಬೆಳೆ ಹಾನಿ ಇರ್ಬೋದು, ಈ ಥರದ ಸಮಸ್ಯೆಗಳೆಲ್ಲ ಇಟ್ಕೊಂಡು ಜೀವನ ಮಾಡ ನಡೆಸ್ತಾ ಇದ್ದಾರೆ. ಅಂಥ ಸಂದರ್ಭದಲ್ಲಿ ಶಾಸಕರು ಈ ಗ್ರಾಮಕ್ಕೆ ಬಂದು ಈ ಗ್ರಾಮದಲ್ಲಿ ಸುಮಾರು ಒಂದು ಕಿಲೋಮೀಟ್ರ್ ಡಾಮರ್ ರಸ್ತೆ, ಮುನ್ನೂರೈವತ್ತು ಮೀಟ್ರ್ ಸಿಮೆಂಟ್ ರಸ್ತೆಯನ್ನು ನಿರ್ಮಾಣ ಮಾಡೋದಕ್ಕೆ ಗುದ್ಲಿ ಪೂಜೆ ಮಾಡಿದ್ದಾರೆ. ಹಾಗಾಗಿ ಈ ಗ್ರಾಮಸ್ಥರೆಲ್ಲರ ಪರವಾಗಿ ಈ ಕ್ಷೇತ್ರದ ಶಾಸಕರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಇದೇ ರೀತಿ ಇನ್ನು ಮುಂದೆ ಕೂಡ ಇಲ್ಲಿ ಉಳಿದಂಥ ಅಭಿವೃದ್ಧಿ ಕಾರ್ಯಗಳಿಗೆ, ಜನರ ಸಮಸ್ಯೆಗಳಿಗೆ ಸ್ಪಂದಿಸಲಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
ಬರ್ರ ಉಮಾಸುಂದ್ರಿ.